ಏರೀಸ್ ಹೇಗಿದೆ ನಿಮ್ಮ ಜನವರಿ ನೋಡೋಣ. ಓಕೆ, ಮೇಷ ರಾಶಿಯವರ ಜನವರಿ ತಿಂಗಳು ಹೇಗಿದೆ? I think corona effect ಇರೋದ್ರಿಂದ ಸ್ವಲ್ಪ ಆರೋಗ್ಯದಲ್ಲಿ ಸಮಸ್ಯೆ ಇರಬಹುದು, ಅಥವಾ ಬೇಡದಿರುವಂಥ ವ್ಯಕ್ತಿಗಳು ನಿಮ್ಮ ಜೀವನದಲ್ಲಿ ಸ್ವಲ್ಪ ಸಮಸ್ಯೆಯನ್ನ ಮಾಡ್ತಾ ಇರಬಹುದು. ಅದ್ರ ಕಡೆ ಸ್ವಲ್ಪ ಗಮನನ ಕೊಡಿ ಅನ್ನುವಂಥದ್ದು ಅದ. ಜೊತೆಗೆ ಒಂಚೂರು ಶನಿ ಶಾಂತಿ ಮಾಡ್ಕೊಳ್ಳೋದು, ಎರಡನೇ ಮನೆಯಲ್ಲಿ ಶನಿ ಇರಬಹುದು, ಅದರಿಂದ ಸ್ವಲ್ಪ ಸಮಸ್ಯೆ ಆಗಿರಬಹುದು. ಎಳ್ಳೆಣ್ಣೆ ದೀಪ ಹಚ್ಚುವಂಥದ್ದು, ಎಳ್ಳ ಎಳ್ಳೆಣ್ಣೆ ಅಭಿಷೇಕ ಮಾಡುವಂಥದ್ದನ್ನ ಮಾಡಿ ಎಳ್ಳು ಬತ್ತಿ ಹಚ್ಚಿದ್ರು ಕೂಡ ಒಳ್ಳೇದಾಗತ್ತೆ. ಸೊ ಇನ್ನೊಂದು ಸ್ವಲ್ಪ ವೆಯ್ಟ್ ಮಾಡಿ ಅನ್ನುವಂಥದ್ದು ಇದೆ. ಸೊ ಖಂಡಿತ ನಿಮ್ಗೆ ಶುಕ್ರ ದಶೆ ಶುರು ಆಗುತ್ತೆ ಆದಷ್ಟು ಬೇಗ. ನಿಮ್ಮ ಜೀವನದಲ್ಲಿ ಸಾಕಷ್ಟು ಪಾಸಿಟಿವಿಟಿ, ಸಾಕಷ್ಟು ಸಕ್ಸಸ್ನ ನೋಡ್ತೀರಾ ಇನ್ ಮುಂದಿನ ದಿನಗಳಲ್ಲಿ ಅನ್ನುವಂಥದ್ದು ಇಲ್ಲಿ ಇದೆ. ಸೊ ಜನವರಿ ಮಂತ್ ಸ್ವಲ್ಪ ವೆಯ್ಟಿಂಗ್ ಅಲ್ಲೇ ಹೋಗುತ್ತೆ ಅಂತ ಅನ್ಸುತ್ತೆ. ಸಾಧ್ಯ ಆದಷ್ಟು ಆರೋಗ್ಯದ ಕಡೆ ಸ್ವಲ್ಪ ಗಮನನ ಕೊಡಿ. ಸ್ವಲ್ಪ ಸುಸ್ತು, ಸಂಕಟ, ಬಿ ಪಿ ಏನಾದ್ರೂ ವೇರಿಯೇಷನ್ಸ್ ಇದ್ರೆ ಅದನ್ನ ಚೆಕ್ ಮಾಡ್ಕೊಳ್ಳಿ. ಬೇಕು ಅಂದ್ರೆ ಗ್ಲೂಕೋಸ್ ಬೇಕು ಅಂದ್ರೆ ಗ್ಲೂಕೋಸ್ ಹಾಕಿಸ್ಕೊಳ್ಳಿ ಅನ್ನುವಂಥದ್ದು ಕೂಡ ಇದೆ. ಅಂದ್ರೆ ಆ ಥರ ಅಗತ್ಯ ಏನಿಲ್ಲ, ಬಟ್ ಯಾರಿಗೋ ತುಂಬಾ ಸಮಸ್ಯೆ ಇದೆ ಆರೋಗ್ಯದಲ್ಲಿ, ಸುಸ್ತಾಗತ್ತೆ ಅಂದ್ರೆ ಅದನ್ನ ಮಾಡ್ಕೊಳ್ಳಿ ಅನ್ನುವಂಥದ್ದು ಇದೆ. ವರಹಸ್ವಾಮಿ ವಾರಾಹಿ ದೇವಿಯ ಆಶೀರ್ವಾದ ನಿಮ್ಮ ಮೇಲೆ ಇದೆ. ಸುಬ್ರಹ್ಮಣ್ಯನ ಆಶೀರ್ವಾದ ಇರೋದ್ರಿಂದ ಸೈನ್ಯಕ್ಕೆ ಸಂಬಂಧಪಟ್ಟಂಗೆ, ಭೂಮಿಗೆ ಸಂಬಂಧಪಟ್ಟಂಗೆ ಸಾಕಷ್ಟು ಗಡಿ ವಿಚಾರದಲ್ಲಿ ಕೋಲಾಹಲಗಳ ತರ ನಡಿಬಹುದು. ಬಟ್ ಯೋಚನೆ ಮಾಡ್ಬೇಕಾದಂಥ ಅಗತ್ಯ ಇಲ್ಲ, ಎಲ್ಲವೂ ಕೂಡ ಸರಿ ಹೋಗುತ್ತೆ ಅನ್ನುವಂಥದ್ದು ಇದೆ. ಜೊತೆಗೆ ಭೂ ವರಹ ಸ್ವಾಮಿ ಆಶೀರ್ವಾದದಿಂದ ನಿಮ್ಮ ಆರೋಗ್ಯದಲ್ಲಿ ಮತ್ತೆ ನಿಮ್ಮ ಮನೆಯಲ್ಲಿ ಇರುವಂಥ ನೆಗೆಟಿವಿಟಿ, ನಿಮ್ಮ ವಾಹನದಲ್ಲಿ ಇರುವಂಥ ನೆಗೆಟಿವಿಟಿನ ಸ್ವಲ್ಪ ದೂರ ಮಾಡ್ಕೊಳ್ಳಿ ಅನ್ನುವಂಥದ್ದು ಕೂಡ ಇದೆ. ನಿಮ್ಗೆ ನಿಮ್ಮ ಸೋದರರಿಂದ ಒಳ್ಳೆ ಆಫರ್ ಬರುವಂಥ ಸಾಧ್ಯತೆಗಳು ಕೂಡ ಇದೆ. ಕಾಲನ್ನ ಸ್ವಲ್ಪ ಹುಷಾರಾಗಿ ನೋಡ್ಕೊಳ್ಳಿ, ಸ್ವಲ್ಪ ವಿಷ ಜಂತುಗಳಿಂದ ದೂರ ಇರಿ ಅನ್ನುವಂಥದ್ದು ಕೂಡ ಇದೆ. ಕೃಷ್ಣನ ಆಶೀರ್ವಾದ ಇದೆ ಇಲ್ಲಿ. ಯಾರಿಗೂ ಕೂಡ ಆ, ಯಾವುದೇ ಜಾನುವಾರುಗಳಿಗೂ ಪ್ರಾಣಿ ಪಕ್ಷಿಗಳಿಗೂ ತೊಂದರೆ ಆಗದಿರೋ ಹಾಗೆ ಕೃಷ್ಣ ಕಾಪಾಡ್ತಾರೆ ಅನ್ನುವಂಥದ್ದು ಇಲ್ಲಿ ಇದೆ. ಓಕೆ, ಸೊ ಒಳ್ಳೆ ವಧು ಸಿಕ್ಕುವಂತ ಸಾಧ್ಯತೆ ಇದೆ, ಒಳ್ಳೆ ವರ ಬರುವಂತ ಸಾಧ್ಯತೆ ಇದೆ. ನಿಮ್ಮ ಗಮನ ಎಲ್ಲ ಸರಿಯಾದ ರೀತಿಯಲ್ಲಿ ಫೋಕಸ್ಡ್ ಆಗಿ ಇರ್ಲಿ ಅನ್ನುವಂಥದ್ದು ಇದೆ. ಎಲ್ಲೋ ಒಂದ್ ಕಡೆ ಫೋಕಸ್ ಕಳ್ಕೊಂಬೇಡಿ ಅನ್ನುವಂಥದ್ದು ಇಲ್ಲಿ ಹೆಚ್ಚಿನ ಒಂದು ಆ ಮಾತಿದೆ. ಸೊ ಎಸ್, ಸುಬ್ರಹ್ಮಣ್ಯನ ಆರಾಧನೆ ನಿಮ್ಮ ಜೀವನಕ್ಕೆ ಖಂಡಿತ ಒಳ್ಳೆಯದನ್ನ ಮಾಡುತ್ತೆ ಅನ್ನುವಂಥದ್ದು.
ಓಕೆ, ತುಂಬಾ ಕಾರ್ಡ್ ಬಂದ್ಬಿಡ್ತು. ಸೊ ಸದ್ಯಕ್ಕೆ ಸ್ಪೆಲ್ ಬಾಂಡ್ ಇದೆ, ಸದ್ಯಕ್ಕೆ ರಿಲೀಸ್ ಮಾಡ್ಕೊಳ್ಳಿ. ಒಂದು ಸೋಲ್, ನಿಮ್ಮ ಸೋಲ್ ಔರಾನ ಕ್ಲಿಯರ್ ಮಾಡ್ಕೊಳ್ಳಿ ಅನ್ನುವಂಥದ್ದು ಇದೆ. ಸಾಕಷ್ಟು ಪ್ರೊಟೆಕ್ಷನ್ ಕೂಡ ನಿಮ್ಗೆ ಇದೆ. ಲ್ಯಾವೆಂಡರ್ ಫ್ಲೇವರ್ ಕೂಡ ನಿಮ್ಗೆ, ಅಥವಾ ಲ್ಯಾವೆಂಡರ್ ಹಾಕಿ ಸ್ನಾನ ಮಾಡೋದ್ರಿಂದ ಕೂಡ ನಿಮ್ಗೆ ಒಳ್ಳೇದಾಗತ್ತೆ ಅನ್ನುವಂಥದ್ದು ಇದೆ. ಎಷ್ಟು ಕಾರ್ಡ್ ಬಂದಿದೆ ಅದೆಲ್ಲವನ್ನು ನೋಡೋಣ. ಸೊ ಆನ್ಸಿಸ್ಟರ್ಸ್ ಇದೆ. ಫ್ಯಾಮಿಲಿಯಲ್ಲಿ ತೀರ್ ಹೋದವ್ರಿಗೆ ಪೂಜೆ ಏನಾದ್ರೂ ನಿಲ್ಸ್ಬಿಟ್ಟಿದ್ರೆ ಅದನ್ನ ಮುಂದುವರ್ಸಿ ಅನ್ನುವಂಥದ್ದು ಕೂಡ ಇದೆ. ನಿಮ್ಮ ಪಿತೃದೇವತೆಗಳ ಆರಾಧನೆಯಿಂದ ನಿಮ್ಗೆ ಸಾಕಷ್ಟು ಅನುಕೂಲ ಆಗತ್ತೆ, ಸಾಕಷ್ಟು ಹೊಸ ಅವಕಾಶಗಳು ನಿಮ್ಗೆ ಬರುತ್ತೆ ಪಿತೃದೇವತಾ ಆರಾಧನೆಯಿಂದ ಅನ್ನುವಂಥದ್ದು ಇಲ್ಲಿ ಇದೆ. ಜೊತೆಗೆ ಈ ಜನವರಿ ಮಂತು ನಿಮ್ಗೆ ಹೊಸ ಅವಕಾಶನ, ಹೊಸ ಜೀವನನ ಕಟ್ಕೊಳ್ಳೋದಕ್ಕೆ ನಿಮ್ಮ ಮನೇಲಿ ರೀಸೆಂಟ್ ಆಗಿ ತೀರು ಹೋದವರು ಅಥವಾ ರೀಸೆಂಟ್ ಆಗಿ ಯಾರನ್ನಾದ್ರೂ ನೀವು ಕಳ್ಕೊಂಡ್ರೆ ಅಥವಾ ಕಳ್ಕೊಂಡಿದ್ರೆ ಅವರಿಂದ ನಿಮ್ಗೆ ಒಳ್ಳೇದಾಗತ್ತೆ ಅನ್ನುವಂಥದ್ದು. ಕಳ್ಕೊಂಡೋರು ಸತ್ತೋರು ಹೇಗೆ ಒಳ್ಳೇದ್ ಮಾಡ್ತಾರೆ ಅನ್ನುವಂಥದ್ದಲ್ಲ, ಒಂದ್ ರೀತಿಯ ಆಶೀರ್ವಾದನ ನಿಮ್ಗೆ ಅವರು ಕೊಟ್ಬಿಟ್ಟು ಹೋಗ್ತಾರೆ ಅನ್ನುವಂಥದ್ದು ಇದೆ. ಹೆಚ್ಚು ಪ್ರೊಟೆಕ್ಷನ್ ಅನ್ನ ತಗೊಳ್ಳಿ, ಸಾಕಷ್ಟು ಸಿಂಪಲ್ ಆಗಿ ಇರಿ, ವಾಸ್ತವದಲ್ಲಿ ಇರಿ. ಸೊ ನಿಮ್ಮ ಕೈನ ಸ್ವಲ್ಪ ಶುದ್ಧಿಯಾಗಿ ಇಟ್ಕೊಳ್ಳಿ ಅನ್ನುವಂಥದ್ದು ಕೂಡ ಇದೆ. ಸೊ ಅವಕಾಶಗಳು ನಿಮ್ಮ ಜೀವನಕ್ಕೆ ಬರ್ಲಿ ಅಂತ ನಿಮ್ಮ ಪಿತೃದೇವತೆಗಳು ಕೂಡ ಹಾರೈಸ್ತಾರೆ ಅನ್ನುವಂಥದ್ದು ಇದೆ. ಜೊತೆಗೆ ಸೌಂಡ್ ಹೀಲಿಂಗ್ ತುಂಬಾ ಸಿಗುತ್ತೆ ಯೂಟ್ಯೂಬ್ ಅಲ್ಲಿ, ಅದನ್ನ ಕೂಡ ಕೇಳೋದ್ರಿಂದ ನಿಮ್ಗೆ ಹೆಚ್ಚಿನ ಒಂದು ಎನರ್ಜಿ ಫ್ಲೋ ಆಗತ್ತೆ ಅನ್ನುವಂಥದ್ದು ಇದೆ. ಇಲ್ಲಿ ಒನ್ ಒನ್ ತ್ರಿಬಲ್ ಒನ್ ಇದೆ, ಅಗೇನ್ ಇಲ್ಲಿ ಡಬಲ್ ಒನ್ ಡಬಲ್ ತ್ರೀ ಇದೆ. ಸೊ ಎಲ್ಲವೂ ಕೂಡ ಏಂಜಲಿಕ್ಲಿ ಕನೆಕ್ಟೆಡ್ ಇರುವಂತ ರೀತಿಲಿ ಇದೆ. ಸೊ ಹಾಗಾಗಿ ಹೆಚ್ಚು ತಲೆ ಕೆಡಿಸ್ಕೊಳ್ಬೇಡಿ. ಒಂದು ರಿಲೀಸಿಂಗ್ ಎನರ್ಜಿಲಿ ಇದ್ದೀರಾ, ಒಂದು ಫೈನಲ್ ಗುಡ್ ಬೈ ನೀವು ಯಾರಿಗೋ ಹೇಳ್ತೀರಾ ಅಥವಾ ಬೇರೆ ಯಾರೋ ನಿಮ್ಮ ಜೀವನದಲ್ಲಿ ಆ ಫೈನಲ್ ಆಗಿ ಹೋಗ್ತಾ ಇದ್ದಾರೆ, ದಯವಿಟ್ಟು ಹೋಗ್ಬಿಡಿ ಅಂತ ಹೇಳಿ. ಯಾಕೆ ಅಂದ್ರೆ ನಿಮ್ಮ ಜೀವನದಲ್ಲಿ ಸಾಕಷ್ಟು ಸಮಸ್ಯೆನ ಎದುರಿಸಿದ್ದೀರಾ. ಸೊ ಇನ್ನ ಬೇಡ, ಅವರು ಹೋಗ್ಲಿ ನಿಮ್ ಜೀವನದಿಂದ ಅನ್ನುವಂಥ ರೀತಿಲಿ ಇಲ್ಲಿ ಇದೆ. ಸೊ ಇದೊಂದು ಜನರಲ್ ರೀಡಿಂಗ್, ಎಲ್ಲರಿಗೂ ಅದು ಅನ್ವಯಿಸೋದಿಲ್ಲ. ಜೊತೆಗೆ ಇಲ್ಲಿ ಒಂದು ಪ್ರೊಟೆಕ್ಷನ್ ಇದೆ ನಿಮ್ಗೆ, ಹಾಗಾಗಿ ಹೆಚ್ಚು ತಲೆಗೆಡ್ಸ್ಕೊಳ್ಬೇಡಿ, ನಂಗೆ ಏನಾದ್ರೂ ಸಮಸ್ಯೆ ಆಗತ್ತಾ ಅಂತ. ಖಂಡಿತ ಇಲ್ಲ. ಥರ್ಡ್ ಪಾರ್ಟಿ ಸಿಚುವೇಶನ್ ಇಂದ ಹೊರಗೆ ಬರೋದ್ರ ಕಡೆ ಮಾತ್ರ ನಿಮ್ಮ ಗಮನ ಇರ್ಲಿ ಅನ್ನುವಂಥದ್ದು ಇದೆ. ಸದ್ಯಕ್ಕೆ ನಿಮ್ಮ ಬಿಹೇವಿಯರ್ ನಿಮ್ ತರನೇ ಇದೆಯಾ ಇಲ್ವಾ ಅನ್ನೋದನ್ನ ಸ್ವಲ್ಪ ಗಮನದಲ್ಲಿ ಇಟ್ಕೊಳ್ಳಿ ಅನ್ನುವಂಥದ್ದು ಇದೆ. ಸಾಕಷ್ಟು ಸೀಕ್ರೆಟ್ಸ್ ಇದೆ, ಸಾಕಷ್ಟು ಇನ್ಫಾರ್ಮೇಶನ್ ಸಿಗ್ತಾ ಇದೆ, ಸಾಕಷ್ಟು ಸೆನ್ಸ್ ಆಫ್ ಹ್ಯೂಮರ್ ನಿಮ್ ಲೈಫಲ್ಲಿ ವರ್ಕ್ ಆಗ್ತಾ ಇದೆ ಅನ್ನುವಂಥದ್ದು ಇದೆ. ಜೊತೆಗೆ ಕೆಲವು ಪ್ರಾಯೋಗಿಕ ಹಿಂಸೆ, ಮನಸ್ಸಿಗೆ ನೋವು ಕೊಡುವಂಥದ್ದು, ಆ, ಇವತ್ ಮಾಡೋದನ್ನ ನಾಳೆ ಮಾಡೋಣ, ನಾಳೆ ಮಾಡೋದನ್ನ ನಾಡಿದ್ ಮಾಡೋದನ್ನ ಅನ್ನುವಂಥ ರೀತಿಲಿ ಮುಂದಕ್ಕೆ ಹಾಕ್ಬೇಡಿ. ಸದ್ಯಕ್ಕೆ ನಿಮ್ ಜೀವನದಲ್ಲಿ ಇರುವಂತ ಸಮಸ್ಯೆಗೆ ಪರಿಹಾರ ಬೇಕು. ಅದು ಮಾತಿನಿಂದ ಆಗಿರ್ಲಿ, ಜನಗಳಿಂದ ಆಗಿರ್ಲಿ ಅಥವಾ ಒಂದು ದುಷ್ಟ ವಿದ್ಯೆಯಿಂದ ಆಗಿರ್ಲಿ ಅಥವಾ ಪ್ರಕೃತಿ ದತ್ತವಾಗಿ ಆಗಿರ್ಲಿ ಅಥವಾ ಗ್ರಹಗತಿಗಳಿಂದ ಆಗಿರ್ಲಿ, ಯಾವುದ್ರಿಂದನೇ ಸಮಸ್ಯೆ ಆಗಿದ್ರೂ ಕೂಡ ಅದರಿಂದ ನೀವು ಹೆಚ್ಚು ಆ ಒಂದ್ ರೀತಿ ನಿಮ್ಮ ಮನ್ಸಿಗೆ ಸಮಾಧಾನ ಸಿಗೋ ರೀತಿಲಿ ನೀವು ಅದನ್ನ ಹೀಲ್ ಮಾಡ್ಕೊಳ್ಳಿ ಅಥವಾ ಅದಕ್ಕೆ ರೆಮಿಡಿನ ಮಾಡ್ಕೊಳ್ಳಿ ಅನ್ನುವಂಥದ್ದು ಕೂಡ ಇದೆ. ಜೊತೆಗೆ ಎಸ್, ಪ್ರೊಟೆಕ್ಷನ್ ಇದೆ ನಿಮ್ಗೆ, ಹೆಚ್ಚು ಯೋಚನೆ ಮಾಡೋದು ಬೇಡ. ಈ ಕಾರ್ಡ್, ಆ ಕಾರ್ಡ್, ಆ ಕಾರ್ಡ್, ಆ ಕಾರ್ಡ್, ಆಲ್ಮೋಸ್ಟ್ ಇಲ್ಲಿರುವಂಥ ಎಲ್ಲ ಕಾರ್ಡ್ಗಳಲ್ಲೂ ಕೂಡ ಪ್ರೊಟೆಕ್ಷನ್ ಇದೆ ನಿಮ್ಗೆ. ಸೊ ಹಾಗಾಗಿ ಹೆಚ್ಚು ಯೋಚನೆ ಮಾಡಬೇಡಿ, ಜಪಾನ ಮಾಡಿ ಒಂದು ಕ್ಲಾರಿಟಿನ ತಗೊಳ್ಳಿ ಅನ್ನುವಂಥದ್ದು ಇದೆ. ಪುರಾತನ ವಿಧಿಗಳನ್ನ ಅನುಸರಿಸೋದ್ರಿಂದ ನಿಮ್ಮ ಸಮಸ್ಯೆಗಳು ಬೇಗ ಬಗೆಹರಿಯುತ್ತೆ ಅನ್ನುವಂಥದ್ದು ಇದೆ. ತುಂಬಾ ಮೈಂಡ್ ಡಿಸ್ಟರ್ಬ್ ಆಗ್ತೀರಾ ಅನ್ನುವಂಥದ್ದು ಇದೆ. ಜೊತೆಗೆ ತುಂಬಾ ಡಿಸ್ಟರ್ಬ್ ಆಗಿದ್ದಂಥ ಮೈಂಡಿಗೆ ಒಂದು ರಿಲ್ಯಾಕ್ಸ್ ಕೂಡ ಸಿಗುತ್ತೆ ಅನ್ನುವಂಥದ್ದು ಕೂಡ ಇದೆ. ನಿಮ್ಮಿಂದ ಸಾಕಷ್ಟು ಜನರಿಗೆ ಒಳ್ಳೇದಾಗಬೇಕು, ಅದ್ರ ಕಡೆ ಸ್ವಲ್ಪ ಹೆಚ್ಚಿನ ಗಮನನ ಕೊಡಿ ಅನ್ನುವಂಥದ್ದು ಇದೆ. ಸೊ ನಿಮ್ಮ ಬಾಡಿ ಏನಾದ್ರೂ ಶೇಪ್ಲೆಸ್ ಆಗಿದ್ರೆ ಶೇಪಿಗೆ ವಾಪಸ್ ಬರುತ್ತೆ ಅನ್ನುವಂಥದ್ದು ಕೂಡ ಇದೆ. ತುಂಬಾ ಇಂಪಾರ್ಟೆಂಟ್ ಬೆಳವಣಿಗೆ ಏನೋ ನಿಮ್ಮ ಜೀವನದಲ್ಲಿ ನಡೆಯುತ್ತೆ ಅನ್ನುವಂಥದ್ದು ಇದೆ. ದೃಷ್ಟಿ ದೋಷದಿಂದ ಹೊರಗೆ ಬನ್ನಿ ಅನ್ನುವಂಥದ್ದು ಇದೆ. ಸ್ವಲ್ಪ ನಿಮ್ಮ ಪ್ರಾರ್ಥನೆ ಉನ್ನತ ಮಟ್ಟದಲ್ಲಿ ಇರ್ಲಿ ಅನ್ನುವಂಥದ್ದು ಇದೆ. ಹೈಲಿ ನೀವು ಪ್ರೇಯರ್ ಮಾಡಬೇಕು. ಜೀವನದಲ್ಲಿ ಎಲ್ಲಕ್ಕಿಂತ ಮುಖ್ಯವಾದದ್ದು ಅಲ್ಟಿಮೇಟ್ ಸತ್ಯ ಏನಿದೆ, ಭಗವಂತ ಒಂದೇ ಇದೆ. ಆ ಭಗವಂತನಿಗೆ ಪ್ರಾರ್ಥನೆಯನ್ನ ಮಾಡಿ. ಆ ಭಗವಂತನಿಗೆ ಪ್ರಾರ್ಥನೆ ಮಾಡೋದ್ರಿಂದ ನಿಮ್ಮ ಜೀವನದಲ್ಲಿ ಇರುವಂಥ ಥರ್ಡ್ ಪಾರ್ಟಿ ಸಿಚುವೇಶನ್ ಎಂಡ್ ಆಗತ್ತೆ. ಜೊತೆಗೆ ನಿಮ್ಮ ಪ್ರಾರ್ಥನೆಯ ಫಲವಾಗಿ ನಿಮ್ಮ ಶತ್ರುಗಳು ಕೂಡ ನಾಶ ಆಗ್ತಾರೆ ಅನ್ನುವಂಥದ್ದು ಕೂಡ ಇದೆ. ಏನ್ ನೆಗೆಟಿವಿಟಿ ಮಾಡಿದ್ದಾರೆ ಅದನ್ನೆಲ್ಲ ಹುಡುಕಿ ಸುಟ್ಟಾಕಿ ನಿಮ್ಗೆ ಸಿಗುತ್ತೆ. ನಿಮ್ಮ ಮನೆಯಲ್ಲಿ ಕರೆಂಟ್ಲಿ ಏನಾದ್ರೂ ನೆಗೆಟಿವ್ ವಸ್ತುಗಳು ಇದ್ರೆ ಸಿಗುತ್ತೆ, ಅದನ್ನ ಸುಟ್ಟಾಕಿ ಅನ್ನುವಂಥದ್ದು ಕೂಡ ಇದೆ. ಜೊತೆಗೆ ಮಂತ್ರ ಮೆಡಿಟೇಷನ್ ಇದೆ. ಮಂತ್ರ ಮೆಡಿಟೇಷನ್ನ ಪ್ರಾಕ್ಟೀಸ್ ಮಾಡಿ. ನನಗೆ ಯಾವ ಮಂತ್ರನೂ ಬರೋದಿಲ್ಲ ಅಂದ್ರೆ ಓಂ ಅನ್ನುವಂಥ ಮಂತ್ರ ಬರುತ್ತಲ್ಲ, ಅದೊಂದೇ ಸಾಕು. ಇಡೀ ಬ್ರಹ್ಮಾಂಡ ಸೃಷ್ಟಿಯಾಗಿರೋದೇ ಓಂಕಾರದಿಂದ, ಅದಕ್ಕಿಂತ ಹೆಚ್ಚಿನ ಒಂದು ಮಂತ್ರ ಎಲ್ಲೂ ಇಲ್ಲ. ಸೊ ಹಾಗಾಗಿ ಆ ಓಂಕಾರ ಮಂತ್ರ ಜಪನ ಮಾಡಿ, ಇದರಿಂದ ನಿಮ್ಗೆ ಸಾಕಷ್ಟು ಪ್ರೊಟೆಕ್ಷನ್ ಅನ್ನೋದು ಸಿಗತ್ತೆ. ಜೊತೆಗೆ ನಿಮ್ಮಿಂದ ಕೂಡ ಒಂದಷ್ಟು ಜನರಿಗೆ ಒಳ್ಳೇದಾಗತ್ತೆ ಮುಂದಿನ ದಿನಗಳಲ್ಲಿ ಅನ್ನುವಂಥದ್ದು ಇದೆ. ಓಕೆ, ಎಸ್, ಬನ್ನಿ ಮೇಜರ್ ಆರ್ಕಾನ ಕಾರ್ಡ್ ಏನ್ ಹೇಳುತ್ತೆ ನೋಡೋಣ. The Moon ಇದೆ, ಸ್ವಲ್ಪ ರಹಸ್ಯಗಳು ಗೊತ್ತಾಗ್ಲಿಕ್ಕೆ ಇನ್ನ ಸ್ವಲ್ಪ ಸಮಯ ಬೇಕಾಗಬಹುದು. ವೀಲ್ ಆಫ್ ಫಾರ್ಚೂನ್ ಇದೆ. ಸೊ ಸಮಯ ಕಾಲ ಯಾರ ಕೈಲೂ ಇರೋದಿಲ್ಲ. ಸೊ ಕಾಲಾಯ ತಸ್ಮೈ ನಮಃ ಅಂತ ಇರಿ. ಮೇಜರ್ ಚೇಂಜ್ ಓವರ್ ಈ ತಿಂಗಳಿಂದ ನಿಮ್ಮ ಜೀವನದಲ್ಲಿ ಸಿಕ್ ಸಿಗುತ್ತೆ. ಯಾವುದೋ ಒಂದು ವಿಚಾರದಲ್ಲಿ ಸಿಕ್ಕಾಕೊಂಡು ಸಮಸ್ಯೆನ ಮಾಡ್ತೀರಾ ಅನ್ನುವಂಥದ್ದು ಇದೆ. ಸೊ ಆ ಸಮಸ್ಯೆ ಆಗದಿರೋ ಹಾಗೆ ನೋಡ್ಕೊಳ್ಳಿ ಅನ್ನುವಂಥದ್ದು ಇದೆ. ಮನೆ ದೇವರ ಆರಾಧನೆ ಮಾಡಿ ಅನ್ನುವಂಥದ್ದು ಇದೆ. ಮನೆ ದೇವರ ಆರಾಧನೆ ಮಾಡೋದ್ರಿಂದ ನಿಮ್ಮ ಮನೆ ದೇವರಿಗೆ ಒಂದು ಕೃತಜ್ಞತೆಯನ್ನ ಸಲ್ಲಿಸಿ ಇದರಿಂದ ನಿಮ್ಗೆ ಹೆಚ್ಚು ಒಳ್ಳೇದಾಗತ್ತೆ ಅನ್ನುವಂಥದ್ದು ಇದೆ. ಜೊತೆಗೆ ಚಂದ್ರಶಾಂತಿ ಮಾಡೋದು ಅಥವಾ ಮುತ್ತನ್ನ ಧರಿಸೋದ್ರಿಂದ ಕೂಡ ನಿಮ್ಮ ಜೀವನದಲ್ಲಿ ಪಾಸಿಟಿವ್ ವೈಬ್ ಬರುತ್ತೆ ಅನ್ನುವಂಥದ್ದು ಇದೆ. The empress ಇರೋದ್ರಿಂದ ಸೊ ಸಾಕಷ್ಟು ಜನರಿಗೆ ಪ್ರೆಗ್ನೆನ್ಸಿ ಬಂದಿಲ್ಲ, ಮ್ಯಾರೇಜ್ ಆಗಿಲ್ಲ, ಸಿಂಗಲ್ ಪೇರೆಂಟ್ ಇದೀವಿ, ರಿಯೂನಿಯನ್ ಆಗತ್ತೆ ಅಂದ್ರೆ ಖಂಡಿತ ಆಗತ್ತೆ. ಇಲ್ಲಿ ತ್ರಿಬಲ್ ತ್ರೀ ಟೂ ಟೈಮ್ ಬಂದಿದೆ. ಸೊ ಹಾಗಾಗಿ ಖಂಡಿತವಾಗ್ಲೂ ಆಗತ್ತೆ, ಯೋಚನೆ ಮಾಡಬೇಡಿ ಅನ್ನುವಂಥದ್ದು ಇದೆ. ಆ ತಾಯಿ ದೇವರ ಆಶೀರ್ವಾದದಿಂದ ನಿಮ್ಗೆ ಇನ್ನ ಹೆಚ್ಚಿನ ಒಳ್ಳೇದು ಸಕ್ಸಸ್ಸು ಆಗುತ್ತೆ. ದುಡ್ಡು ಕಾಸಿನ ವಿಚಾರದಲ್ಲೂ ಕೂಡ ನಿಮ್ಗೆ ಹೆಚ್ಚಿನ ಅನುಕೂಲ ಆಗುತ್ತೆ ಅನ್ನುವಂಥದ್ದು ಇದೆ. ಎಲ್ಲ ಪ್ಲಾನ್ ಮಾಡಿದೀರಾ, ಪ್ಲಾನ್ ಪ್ರಕಾರ ಹೋಗಿದ್ದೆ ಆದ್ರೆ ಎಲ್ಲವೂ ಕೂಡ ಸರಿ ಹೋಗುತ್ತೆ. ಒಂದು ಅನಿರೀಕ್ಷಿತ ಘಟನೆ ನಿಮ್ಮ ಜೀವನದಲ್ಲಿ ಬರೋದ್ರಲ್ಲಿ ಇದೆ, ಸ್ವಲ್ಪ ನೋಡಿ ನಿರ್ಧಾರನ ತಗೊಳ್ಳಿ ಅನ್ನುವಂಥದ್ದು ಇದೆ. ಹೆಲ್ತ್ ಅಪ್ಸೆಟ್ ಆಗುವಂತ ಸಾಧ್ಯತೆ ಇದೆ. ಆರೋಗ್ಯದ ಕಡೆ ಸ್ವಲ್ಪ ಹೆಚ್ಚಿನ ಗಮನ ಕೊಡ್ಬೇಕಾದಂತ ಅಗತ್ಯ ಇದೆ. ಎಸ್, ಈಗ ತಾನೇ ಹೇಳ್ದೆ, ಮನೆ ದೇವರ ಆಶೀರ್ವಾದನ ಪಡ್ಕೊಳ್ಳಿ, ಇದರಿಂದ ನಿಮ್ಗೆ ಒಳ್ಳೇದಾಗತ್ತೆ. ಜೊತೆಗೆ ಗೌರ್ಮೆಂಟ್ ಕೆಲಸ ಕಾರ್ಯಗಳು ಕೂಡ ಏನೋ ಆಗಿಲ್ಲ ಅಂದ್ರೆ ಖಂಡಿತ ಆ ಗೌರ್ಮೆಂಟ್ ಕೆಲಸ ಕಾರ್ಯಗಳು ಕೂಡ ನಿಮ್ಮ ಪರವಾಗಿ ಆಗತ್ತೆ ಅನ್ನುವಂಥದ್ದು ಕೂಡ ಇದೆ. ಯಾರನ್ನೂ ಬಿಡಕ್ಕೆ ತಯಾರಿಲ್ಲ ಅಥವಾ ಹಣ ಖರ್ಚು ಮಾಡೋದಕ್ಕೆ ತಯಾರಿಲ್ಲ ಅಂದ್ರೆ ಆ ಥರ ಏನು ಯೋಚನೆ ಮಾಡಬೇಡಿ. ಆ ದುಡ್ಡು ಹೋಗುತ್ತೆ ಬರುತ್ತೆ, ಈ ತರ ಮನಿ ಫ್ಲೋ ಈಕ್ವಲ್ ಆಗಿ ಇರಬೇಕು. ಈಕ್ವಲ್ ಮನಿ ಫ್ಲೋ ಇಲ್ಲ ಅಂದ್ರೆ ಸ್ಟಕ್ ಎನರ್ಜಿ ಆಗ್ಬಿಡುತ್ತೆ. ಸೊ ಸ್ವಲ್ಪ ನೋಡ್ಕೊಂಡು ದುಡ್ಡು ಕಾಸಿನ ವಿಚಾರದಲ್ಲಿ ನಿರ್ಧಾರನ ತಗೊಳ್ಳಿ ಅನ್ನುವಂಥದ್ದು ಇದೆ. ಹೊಸ ಬಿಸ್ನೆಸ್ ಏನ್ ಶುರು ಮಾಡ್ತೀರಾ ಅದು ನಿಮ್ಗೆ ಹೆಚ್ಚು ಅನುಕೂಲನ ತಂದ್ಕೊಡುತ್ತೆ. ಹೆಚ್ಚು ಕೋಪ ಮಾಡ್ಕೊಳ್ಬೇಡಿ, ಆಗಿಂದ ಹೇಳ್ತಾ ಇದ್ದೀನಿ ಆ ನೆಗೆಟಿವಿಟಿ ಬಗ್ಗೆ. ಸೊ ಇಂಥ ಶತ್ರು ಬಾಧೆಗಳ ಬಗ್ಗೆ ಸ್ವಲ್ಪ ಎಚ್ಚರಿಕೆನ ವಹಿಸಿ ಅನ್ನುವಂಥದ್ದು ಇದೆ. ಸದ್ಯಕ್ಕೆ ಯಾವುದೇ ರೀತಿಯ ಕನ್ಫ್ಯೂಷನ್ ಈ ತಿಂಗಳು ಬೇಡ, ಯಾವುದೇ ರೀತಿಯ ಥರ್ಡ್ ಪಾರ್ಟಿ ಸಿಚುವೇಶನ್ ಬೇಡ, ಯಾವುದೇ ರೀತಿಯ ಕೋಪ ಬೇಡ, ಯಾವುದೇ ರೀತಿಯ ಪಾಸ್ಟ್ ಎನರ್ಜೀಸ್ ನಿಮ್ಮ ಜೀವನಕ್ಕೆ ಬರಲಿಕ್ಕೆ, ಪಾಸ್ಟ್ ವ್ಯಕ್ತಿಗಳು ಬರಲಿಕ್ಕೆ ಅವಕಾಶನ ಕೊಡಬೇಡಿ. ಈ ತಿಂಗಳು ಸಾಧ್ಯ ಆದಷ್ಟು ನಿಮ್ಮ ಜೊತೆ ನೀವು ಇರಿ ಅನ್ನುವಂಥದ್ದು ಇದೆ. ಮ್ಯಾರೇಜ್ ಕಮಿಟ್ಮೆಂಟ್ಸ್ ಬರುವಂತ ಸಾಧ್ಯತೆ ಇದೆ, ಗೌರ್ಮೆಂಟ್ ಜಾಬ್ ಆಗುವಂತ ಸಾಧ್ಯತೆ ಇದೆ, ಫೈನಾನ್ಷಿಯಲಿ ಸಕ್ಸಸ್ ಸಿಗುವಂತ ಸಾಧ್ಯತೆ ಇದೆ. ದೇವರ ಆಶೀರ್ವಾದ ನಿಮ್ಮ ಮೇಲೆ ಸದಾ ಇರುತ್ತೆ. ಹಾಗಾಗಿ ಹೆಚ್ಚು ತಲೆ ಕೆಡಿಸ್ಕೊಳ್ಬೇಡಿ. ಒಂದು ಚೂರು ಭರವಸೆ, ಒಂದು ಚೂರು ಮಾನಸಿಕ ನೆಮ್ಮದಿ ನಿಮ್ಮದಾಗೋ ಹಾಗೆ ನೋಡ್ಕೊಳ್ಳಿ.
ಖಂಡಿತ ಮುಂದಿನ ದಿನಗಳಲ್ಲಿ ಇನ್ನ ಹೆಚ್ಚಿನ ಭರವಸೆ, ನಿಮ್ಮೆಲ್ಲ ಕನಸುಗಳು ನನಸಾಗತ್ತೆ, ಇದು ಗ್ಯಾರಂಟಿ ಅನ್ನುವಂಥ ರೀತಿಲಿ ಇದೆ. ಸೊ ಸೋಷಿಯಲ್ ಮೀಡಿಯಲ್ಲಿ ನಿಮ್ಮನ್ನ ತುಂಬಾ ಜನ ವಾಚ್ ಮಾಡ್ತಾ ಇದ್ದಾರೆ, ನಿಮ್ಮ ಎಕ್ಸ್ ಕೂಡ ವಾಚ್ ವಾಚ್ ಮಾಡ್ತಾ ಇರ್ಬೋದು. ಸೊ ಮೇ ಬಿ ನಿಮ್ಗೆ ಸೋಷಿಯಲ್ ಮೀಡಿಯಾ ಮುಖಾಂತರ ಮ್ಯಾರೇಜ್ ಪ್ರಪೋಸಲ್ ಬರ್ಬೋದು I think, ಅಥವಾ ಮ್ಯಾಟ್ರಿಮೋನಿಯಿಂದ ನಿಮ್ಗೆ ಮ್ಯಾರೇಜ್ ಪ್ರಪೋಸಲ್ ಬರ್ಬೋದು. ಇಷ್ಟ ಇದ್ರೆ ಒಪ್ಕೊಂಡು ಮದ್ವೆ ಆಗಿ, ಇಲ್ಲ ಅಂದ್ರೆ ನಿಮ್ ಇಷ್ಟ ಅನ್ನುವಂಥದ್ದು ಕೂಡ ಇದೆ. So you are highly protected ಇದ್ದೀರಾ, ತುಂಬಾ ಪ್ರೊಟೆಕ್ಷನ್ ಇದೆ ನಿಮ್ಗೆ. ಹಾಗಾಗಿ ಹೆಚ್ಚು ತಲೆ ಕೆಡಿಸ್ಕೊಳ್ಬೇಕಾದಂಥ ಅಗತ್ಯ ಇಲ್ಲ. ಪ್ರಯಾಣ ಕೂಡ ಹೋಗ್ತೀರಾ, ಆ ಪ್ರಯಾಣ ನಿಮ್ಗೆ ಹೆಚ್ಚು ಪ್ರೊಟೆಕ್ಷನ್ ಅನ್ನ ಕೊಡುತ್ತೆ ಅನ್ನುವಂಥದ್ದು ಕೂಡ ಇದೆ. ಜೊತೆಗೆ ಒಂದು ಫಾರಿನ್ ಟ್ರಿಪ್ ಅಥವಾ ಬೇರೆ ಊರಿಗೆ ಟ್ರಿಪ್ ಕೂಡ ಹೋಗ್ತೀರಾ. ಅಗೇನ್ ಸನ್ ಕಾರ್ಡ್ ಬಂದಿರೋದ್ರಿಂದ ಸಂಕ್ರಾಂತಿ ಕಳೆದ ಮೇಲೆ ಸಾಕಷ್ಟು ಪಾಸಿಟಿವ್ ಚೇಂಜ್ ಓವರ್ ನಿಮ್ ಲೈಫಲ್ಲಿ ಬರುತ್ತೆ ಅನ್ನುವಂಥದ್ದು ಇದೆ. ಓಕೆ, ಸೊ ನಿಮ್ಮ ಲವ್ ಲೈಫ್ ವಿಚಾರಕ್ಕೆ ಬರೋದಾದ್ರೆ, ಸೊ ಒಬ್ರನ್ನೊಬ್ರು ಇನ್ನ ಹೆಚ್ಚು ಅರ್ಥ ಮಾಡ್ಕೊಳ್ಬೇಕು. ನಿಮ್ಮ ಇಂಟ್ರೆಸ್ಟ್ ಅವರ ಇಂಟ್ರೆಸ್ಟ್ ಏನು ಅಂತ ತಿಳ್ಕೊಳ್ಳಿ. ಒಬ್ರಿಗೊಬ್ರು ದಾಸರಾಗಿ ಇರೋದಲ್ಲ, ಒಬ್ರಿಗೊಬ್ರು ಡಿಪೆಂಡ್ ಆಗಿ ಇರಿ ಅನ್ನುವಂಥದ್ದು ಕೂಡ ಇದೆ. ಜೊತೆಗೆ ನಿಮ್ಮನ್ನ ನೀವು ಫ್ರೀ ಮಾಡ್ಕೊಳ್ಳಿ ಅನ್ನುವಂಥದ್ದು ಇದೆ. ಎಲ್ಲೋ ಒಂದ್ ಕಡೆ ಸ್ಟಕ್ ಎನರ್ಜಿಲಿ ಇದ್ದೀರಾ, ಸೊ ಕಂಫರ್ಟ್ ಝೋನ್ ಇಂದ ಹೊರಗ್ ಬನ್ನಿ ಅನ್ನುವಂಥದ್ದು ಇದೆ. ತುಂಬಾ ಕಂಟ್ರೋಲ್ ಮಾಡಕ್ ಹೋಗ್ಬೇಡಿ, ಅದು ಸರಿ ಹೋಗೋದಿಲ್ಲ. ಸೊ ಹೋಗ್ಲಿಕ್ಕೆ ಬಿಡಿ ಕೆಲವು ಸಿಚುವೇಶನ್ನ ಅನ್ನುವಂಥದ್ದು. ಸೊ ನಿಮ್ಗೆ ಅಂತ ಹುಟ್ಟಿರೋ ವ್ಯಕ್ತಿ ಜೊತೆ ನಿಮ್ಗೆ ಮ್ಯಾರೇಜ್ ಫಿಕ್ಸ್ ಆಗುವಂತ ಸಾಧ್ಯತೆ ಇದೆ. ಸ್ವಲ್ಪ ಎಫರ್ಟ್ ಹಾಕ್ಬೇಕಾಗಿದೆ ಅನ್ನುವಂಥದ್ದು ಕೂಡ ಇದೆ. ಮ್ಯಾರೇಜ್ ಕಮಿಟ್ಮೆಂಟ್ ಬರುವಂತ ಸಾಧ್ಯತೆಗಳು ಕೂಡ ಇದೆ. ಸದ್ಯಕ್ಕೆ ಎಕ್ಸ್ ಜೊತೆ ನೋ ಅಂತ ಹೇಳಿ ನ್ಯೂ ಪರ್ಸನ್ ಜೊತೆ ಎಸ್ ಅಂತ ಹೇಳಬೇಕು. It's a general reading, take what resonate with you ಅಷ್ಟೇನೆ. ಟ್ರಸ್ಟ್ ಅಂತ ಇಟ್ಕೊಳ್ಳಿ, ನಂಬಿಕೆ ಅಂತ ಇಟ್ಕೊಳ್ಳಿ, ಭರವಸೆ ಅಂತ ಇಟ್ಕೊಳ್ಳಿ. ಯಾರಿಗೆ ಯಾರ ಮೇಲೆ ನಂಬಿಕೆ ಭರವಸೆ ಅನ್ನೋದ್ಕಿಂತ ನಿಮ್ಮ ಮೇಲೆ, ನಿಮ್ಮ ಇಂಟ್ಯೂಷನ್ ಮೇಲೆ, ನಿಮ್ಮ ಒಂದು ಲೈಫ್ ಮೇಲೆ ನಿಮ್ಗೆ ನಂಬಿಕೆ ಭರವಸೆ ಇರಬೇಕು. ಅದಿರೋ ಹಾಗೆ ನೋಡ್ಕೊಳ್ಳಿ. ಸೊ ಈಗ ಸಮಯ ಸರಿ ಇದೆ, ಮುಂದುವರ್ಸಿ ಅನ್ನುವಂಥದ್ದು ಇದೆ. ಸೊ ನೀವು ಅನ್ಕೊಂಡಿದ್ಕಿಂತ ಬೇರೆ ರೀತಿಲಿ ಸಮಸ್ಯೆಗಳು ಬಗೆಹರಿಯುತ್ತೆ. ಸೊ ಕೆಲವು ವಿಚಾರಕ್ಕೆ ಇನ್ನ ಒಳ್ಳೆ ಸಮಯ ಬಂದಿಲ್ಲ, ಹಾಗಾಗಿ ನೋ ನೀಡ್ ಟು ವರಿ ಅನ್ನುವಂಥದ್ದು ಇದೆ. ಸೊ ಒಂದು ಎಸ್ ಆರ್ ನೋ ನೋಡೋಣ, ಎಸ್ ಬರುತ್ತಾ ನೋ ಬರುತ್ತಾ? ಸೊ ಎಸ್ ಅಂತ ಬಂದಿದೆ, but bottom of the deck no ಅಂತ ಇದೆ. ಆಗ್ಲೇ ಹೇಳ್ದಂಗೆ ಕೆಲವು ವಿಚಾರಗಳಿಗೆ ಎಸ್, ಕೆಲವು ವಿಚಾರಗಳಿಗೆ ನೋ ಅಂತ ಇರಬಹುದು ಅಂತ ನಾನು ಅನ್ಕೊಳ್ತೀನಿ. ಎಲ್ಲಕ್ಕಿಂತ ಮುಖ್ಯವಾಗಿ ನಮ್ಗೇನ್ ಬೇಕು ಏನ್ ಬೇಡ ಅನ್ನೋದು ನಾವು ತಿಳ್ಕೊಂಡಿರ್ಬೇಕು ಅಲ್ವಾ? ಸೊ ಫಸ್ಟು ಡಿಸೈಡ್ ಮಾಡ್ಬೇಕು ನಮ್ಗೇನ್ ಬೇಕು ಅಂತ.
ಸೊ ಟೇಕ್ ಆಕ್ಷನ್ ಅಂತ ಇದೆ, ಟೆನ್ ಟೆನ್ ಅಂತ ಇದೆ. So one two three four reward ಒಂದು ಬರೋದ್ರಲ್ಲಿ ಇದೆ. ಸೊ ಒನ್ not one ಎಮೋಷನ್ಸ್ನ ಕಂಟ್ರೋಲಲ್ಲಿ ಇಡಿ ಅನ್ನುವಂಥದ್ದು ಕೂಡ ಇದೆ. ಸೊ ಸ್ವಲ್ಪ ಅಲರ್ಟ್ ಅಲ್ಲಿ ಇರಬೇಕಾದಂಥ ಅನಿವಾರ್ಯತೆ ಇರಬಹುದು. So double four double four ನಿಮಗೆ ಒಂದು ಸಪೋರ್ಟ್ ಕೂಡ ಕೊಡ್ತಾ ಇದೆ. ಓಕೆ, ಸೊ ಬನ್ನಿ, ಜನವರಿ ಎರಡ್ ಸಾವಿರದ ಇಪ್ಪತ್ನಾಲ್ಕು ಆಗಿರೋದ್ರಿಂದ ಇಡೀ ವರ್ಷಕ್ಕೆ ಅಥವಾ ಆ ಮಂತಿಗೆ ಗುರುಗಳ ಒಂದು ಆಶೀರ್ವಾದ ಮಾರ್ಗದರ್ಶನ ಏನಿದೆ ನೋಡೋಣ. ಬಾಬಾ, ಓಕೆ, ಇದೆರಡು ಕಾರ್ಡ್ ರಿವರ್ಸ್ ಆಗಿದೆ, ತಗೊಳ್ಳೋಣ. ಸ್ಪಿರಿಚುವಲ್ ಗ್ರೋತ್ ಆಗೋದ್ರ ಕಡೆ ಹೆಚ್ಚಿನ ಗಮನನ ಕೊಡಿ ಅನ್ನುವಂಥದ್ದು ಇದೆ. Number four and number thirty six ಇದೆ. ಸೊ ದುಡ್ಡು ಬರುತ್ತೆ ಅನ್ನುವಂಥದ್ದು ಇದೆ, ಆಗ್ಲೇ ಹೇಳ್ದಂಗೆ. ಸೊ ದುಡ್ಡು ಬರುತ್ತೆ, ದುಡ್ಡಿನ ಬಗ್ಗೆ ಚಿಂತೆ ಮಾಡಬೇಡಿ. The world has to die for the new to merge ಅಂತ ಇದೆ. ಸೊ ಹಳೇದು ಹೋಗಿ ಹೊಸದು ಬರಬೇಕು. ಇಲ್ಲಿ ನೋಡಿ, ಅಗೇನ್ ಟೂ ತೌಸಂಡ್ ಟ್ವೆಂಟಿ ಫೋರಿಗೆ ಇಲ್ಲಿ ಫೋರ್ ನಂಬರೇ ಬಂದಿದೆ. ಸೊ ಎಸ್, ಹಳೆ ಹಳೆ ವ್ಯಕ್ತಿತ್ವದಿಂದ ಹೊಸ ವ್ಯಕ್ತಿತ್ವದ ಕಡೆಗೆ ಅಥವಾ ಹಳೆ ಜೀವನದಿಂದ ಹೊಸ ಜೀವನದ ಕಡೆಗೆ ನಿಮ್ಮ ಜೀವನ ಬದಲಾಗತ್ತೆ, ಅದ್ರ ಕಡೆ ಗಮನ ಕೊಡಿ ಅನ್ನುವಂಥ ರೀತಿಲಿ ಇದೆ. Okay, E N O again new. Okay, new life ನಿಮ್ದಾಗತ್ತೆ. Okay, Isha. Okay, Isha ಅಂತ ಕೇಳಿಸ್ತಾ ಇದೆ. U T up to you, ನಿಮಗ್ ಬಿಟ್ಟಂಥ ವಿಚಾರ. ಟ್ಯಾಕ್ಸ್ ಪೇಪರ್ನ ಸರಿಯಾಗಿಡಿ, ಟ್ಯಾಕ್ಸಿಗೆ ಸಂಬಂಧಪಟ್ಟಂಗೆ ಸ್ವಲ್ಪ ಸಮಸ್ಯೆಗಳು ಎದುರಾಗಬಹುದು ಅನ್ನುವಂಥದ್ದು ಇದೆ. ಸೋಲ್ಮೇಟ್ ಟ್ವಿನ್ ಫ್ಲೇಮ್ ರಿಯೂನಿಯನ್ ಆಗುವಂಥ ಸಾಧ್ಯತೆಗಳು ಕೂಡ ಇದೆ. ಉತ್ತರ ಪ್ರದೇಶ್ ಕೂಡ ಇದೆ, ಹಿಮಾಚಲ್ ಪ್ರದೇಶ್ ಅಂತ ಏನೋ ಸುದ್ದಿ ಓಡಾಡಬಹುದು. So N E W Netherland ಕೂಡ ಕೇಳಿಸ್ತದೆ. N E W E S H A U P T X Q O letters ಇದೆ. ಜೊತೆಗೆ ವೆಸ್ಟ್ ಇಂಡೀಸ್ ಸೀರೀಸ್ ಅಂತ ಕೂಡ ಇದೆ. ಹ್ಯಾಪಿಯಾಗಿರಿ ಅನ್ನುವಂಥದ್ದು ಕೂಡ ಇದೆ. ಜೊತೆಗೆ ಏನೋ ಗೊತ್ತಿಲ್ಲ, ಏನೋ ಒಂದು ತುಂಬಾ ಖುಷಿ ಕೊಡುವಂಥ ವಿಚಾರ ನಿಮ್ಗೆ ಈ ತಿಂಗಳು ನಡೆಯುತ್ತೆ. ಅದೇನು ಅಂತ ಆಮೇಲೆ ಬಂದು ಕಮೆಂಟ್ ಸೆಕ್ಷನ್ ಅಲ್ಲಿ ತಿಳಿಸಿ ಯಾವಾಗ ನಡೆಯುತ್ತೆ ಅವಾಗ. ಯಾಕೆಂದ್ರೆ ಇಲ್ಲೊಂದು ಕ್ಲಾರಿಟಿ ಇಲ್ಲ, ಒಟ್ನಲ್ಲಿ ಏನೋ ಒಂದು ಖುಷಿ ವಿಚಾರ ನಡೆಯುತ್ತೆ ಅನ್ನುವಂಥದ್ದು ಕೂಡ ಇದೆ.
ಸೊ ವೀಕೆಂಡಲ್ಲಿ ಯಾರನ್ನೋ ಭೇಟಿ ಆಗ್ತೀರಾ ಅನ್ನುವಂಥದ್ದು ಕೂಡ ಇದೆ. ಸೊ ಒಳ್ಳೇದಾಗ್ಲಿ ಅಂತ ಹಾರೈಸ್ತಾ ನಿಮ್ಮ ಅಭಿಮಾನಿ ಕಮಲಾಕ್ಷಿ ಸಿಗ್ತೀನಿ ಮುಂದಿನ ವಿಡಿಯೋಲಿ. ಅಲ್ಲಿವರೆಗೂ ಇಷ್ಟ ಆದ್ರೆ Vaagdevi Kannada channel like, share and subscribe ಮಾಡಿ. ಸಿಗ್ತೀನಿ ಮುಂದಿನ ವಿಡಿಯೋಲಿ. ಅಲ್ಲಿವರೆಗೂ ಎಲ್ಲರಿಗೂ ಹ್ಯಾಪಿ ನ್ಯೂ ಇಯರ್, ಹೊಸ ವರ್ಷದ ಹಾರ್ದಿಕ ಶುಭಾಶಯಗಳು. ನಿಮ್ಮ ಜೀವನ ಹೀಗೆ ನಗ್ನಗ್ತಾ ಇರಲಿ, ಸಂತೋಷವಾಗಿ ಇರಲಿ, ಖುಷಿಯಿಂದ ಇರಲಿ. ಸುದೈವಕ ಕುಟುಂಬ, ವಾಗ್ದೇವಿ ಕುಟುಂಬ ಯಾವಾಗಲೂ ಒಗ್ಗಟ್ಟಿನಿಂದ ಇರಲಿ, ಎಲ್ಲರಿಗೂ ಒಳ್ಳೇದನ್ನ ಬಯಸ್ತಾ ಇರಲಿ. ಈ ವರ್ಷ ಪೂರ್ತಿ ನಿಮ್ಮೆಲ್ಲರ ಆಶೀರ್ವಾದ ನನ್ನ ಮೇಲೆ, ನನ್ನ ಫ್ಯಾಮಿಲಿ ಮೇಲೆ ಇರಲಿ. ಜೊತೆಗೆ <laughs> ನಿಮ್ಮ ಆಸೆಗಳೆಲ್ಲವೂ ಕೂಡ ಈಡೇರ್ಲಿ. ಹೆಮ್ಮೆಯಿಂದ ಹೇಳೋಣ, ಪ್ರೀತಿಯಿಂದ ಹೇಳೋಣ, ಭಕ್ತಿಯಿಂದ ಹೇಳೋಣ, ಮತ್ತೊಮ್ಮೆ ಹೇಳೋಣ, ಮಗದೊಮ್ಮೆ ಹೇಳೋಣ, ಹೇಳ್ತಾನೇ ಇರೋಣ. ಎನ್ನ ಜೈ ಶ್ರೀರಾಮ್.